ನಮಸ್ತೆ ಫ್ರೆಂಡ್ಸ್, ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಕಾರ್ಡ್ಗಳಿದ್ದಾವೆ ಯಾಕೆ ತಿಳ್ಕೋಬೇಕು ಅಂದರೆ, ನಿಮ್ಮ ಹೆಸರಲ್ಲಿ ಅಂದರೆ ನಿಮ್ಮ I D card, ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಬಳಸಿ ಮತ್ಯಾರೋ ಸಿಮ್ ಕಾರ್ಡ್ಗಳನ್ನು ಪಡೆದಿದ್ದರೆ, ಅವರು ಅದನ್ನು ಫ್ರಾಡ್ ಮಾಡಲಿಕ್ಕೆ ಬಳಸಿದ್ರೆ ಅದು ನಿಮಗೆ ತೊಂದರೆ ಆಗುತ್ತೆ. ಹಾಗಾಗಿ ನಿಮ್ಮ ಹೆಸರಲ್ಲಿ ಯಾವ್ಯಾವ ಸಿಮ್ ಕಾರ್ಡ್ಗಳಿದ್ದಾವೆ ಅಂತ ತಿಳ್ಕೊಳ್ಳೋದು ಅತ್ಯವಶ್ಯಕ ಆಗಿರುತ್ತೆ. ಅದನ್ನು ಹೇಗೆ ತಿಳ್ಕೊಳ್ಳೋದು ಬನ್ನಿ ನೋಡೋಣ. ಮೊದಲಿಗೆ ಗೂಗಲ್ಗೆ ಹೋಗಿ Sanchar Saathi dot G O V dot in ಅನ್ನುವಂತಹ ವೆಬ್ ಅಡ್ರೆಸ್ಸನ್ನು ಹೊಡೆದು ಕ್ಲಿಕ್ ಮಾಡಿ. ಇದು ಸರ್ಕಾರದ್ದೇ ವೆಬ್ಸೈಟ್ ಆಗಿದೆ. ಮೇಲ್ಗಡೆ ಸಂಚಾರ್ ಸಾಥಿ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿಯ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಕೆಳಗಡೆ ಸ್ಕ್ರೋಲ್ ಮಾಡಿ. ಈಗ ಅಲ್ಲಿ ನೋ your mobile connections ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಈಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಟೆನ್ ಡಿಜಿಟ್ ಮೊಬೈಲ್ ನಂಬರ್ ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರನ್ನು ಟೈಪ್ ಮಾಡಿ. ನಂತರ ಕ್ಯಾಪ್ಚಾವನ್ನು ಟೈಪ್ ಮಾಡಿ. ಆಗ ಈ ರೀತಿ ಸಕ್ಸಸ್ಫುಲ್ ಅಂತ ಬರುತ್ತೆ. ಒ ಟಿ ಪಿ ನಿಮ್ಮ ಮೊಬೈಲ್ ನಂಬರ್ಗೆ ಬಂದಿರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟರ್ ಮಾಡಿ ಲಾಗಿನನ್ನು ಕೊಡಿ. ಲಾಗಿನ್ ಕೊಟ್ಟ ನಂತರ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಹೆಸರಲ್ಲಿ ಯಾವ್ಯಾವ ಸಿಮ್ ಕಾರ್ಡ್ಗಳಿದ್ದಾವೆ ಅನ್ನೋ ಲಿಸ್ಟನ್ನು ತೋರಿಸುತ್ತೆ. ಈಗ ಇಲ್ಲಿರುವಂತಹ ಯಾವುದಾದ್ರು ಒಂದು ಮೊಬೈಲ್ ನಂಬರನ್ನು ನೀವು ಈಗ ಬಳಸ್ತಾ ಇಲ್ಲ, ಅದನ್ನು ಬ್ಲಾಕ್ ಮಾಡಬೇಕು ಅನ್ನೋದಾದರೆ ಆ ಒಂದು ಮೊಬೈಲ್ ನಂಬರ್ನ ಮುಂದಿರುವಂತಹ ಆ ಚಿಕ್ಕ ಬಾಕ್ಸನ್ನು ಕ್ಲಿಕ್ ಮಾಡಿ. ನಂತರ not required ಅನ್ನೋದನ್ನು ಕ್ಲಿಕ್ ಮಾಡಿ. ನಂತರ ರಿಪೋರ್ಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಹಾಗೆಯೇ ಇಲ್ಲಿರುವಂತಹ ಯಾವುದೋ ಒಂದು ಮೊಬೈಲ್ ನಂಬರನ್ನು ನೀವು ನಿಮ್ಮ ಹೆಸರಲ್ಲಿ ಪಡೆದೇ ಇರಲಿಲ್ಲ ಅನ್ನೋದಾದರೆ, ಅದು ಬಳಕೆಯಲ್ಲಿದೆ ಅನ್ನೋದಾದರೆ ಅದನ್ನು ಬ್ಲಾಕ್ ಮಾಡಿಸ್ಬೇಕಾಗಿರುತ್ತೆ. ಹಾಗಾಗಿ ಆ ಒಂದು ಮೊಬೈಲ್ ನಂಬರ್ನ ಮುಂದಿರುವಂತಹ ಚಿಕ್ಕ ಬಾಕ್ಸನ್ನು ಕ್ಲಿಕ್ ಮಾಡಿ. ನಂತರ not my mobile number ಅನ್ನೋದನ್ನು ಕ್ಲಿಕ್ ಮಾಡಿಬಿಟ್ಟು ರಿಪೋರ್ಟ್ ಅನ್ನೋದನ್ನು ಕ್ಲಿಕ್ ಮಾಡಿ. ಆಗ ಅದು ಬ್ಲಾಕ್ ಆಗುತ್ತೆ ಇಪ್ಪತ್ನಾಲ್ಕು ಗಂಟೆಯ ಒಳಗಾಗಿ.